ಅಕ್ಕಾರ ಒಂದು ವಿಮಲ್ ಕೊಡ್ರಿ.
ಸರ ಬಸ್ದಾಗ ನೋಡಿದ್ರೇನ್ರಿ, ಯಾ ನಮ್ನಿ ಕೆಟ್ಟ ವಾಸನೆ ಬರಾತಿತ್ರಿ, ಯಾವ್ದೋ ಬಾಡನ ಮಗ ಹೂಸ್ ಬಿಟ್ಟಾನ್ರಿ ಬಸ್ದಾಗ. ಅಯ್ಯಪ್ಪ ಸರ, ಅಯ್ಯೋ ಅಯ್ಯೋ ಸರ, ಅಯ್ಯೋ ಅಯ್ಯೋ ಸರ ಸರ ಸರ, ಯಾಕೆ ಕೊಡತ್ತೀರಿ ಸರ?
ಬಾಡನಿಗೆ ನಾನ ಬಿಟ್ಟಿದ್ದದ ಬಸ್ನ್ಯಾಗ ಹೂಸ.
ತೂ ತೂ, ನಿಮ್ಮ ಬಾಜುನ ಕುಂತೀನಲ್ರಿ ಸರ್ ನಾನು.
ಅದ ನಿನ್ನ ಏನಾಗೈತಿ, ನನ್ನ ಹೆಂಡತಿ ಚಿಕನ್ ಸಾರು ಮಾಡಿದ್ಲ.
ಹಾಂ ಸರ,
ನಾ ಏನು ಮಾಡೇನಿ, ಚಿಕನ್ ಸಾರು ಒಳಗೆ ಮಸ್ತ್ ಉಳ್ಳಾಗಡ್ಡಿ ಮುಲ್ಲಂಗಿ ತಿಂದು ಬಿಟ್ಟೆನೆ, ಹೊಟ್ಟಿ ಭಾಳ ಕೆಟ್ಟಿತ್ತಪ್ಪ ಅದ. ಅದಕ್ಕೆ ಹೂಸ್ ಬಂದ ಬರಾಕತ್ತಾವ.
ಹಾಂ ರೀ ಸರ.
ಬಸ್ನ್ಯಾಗ ಒಂದು ಬಿಟ್ಟು ಬಿಟ್ಟು ಫುಲ್ಲು ವಾಸನೆ ಎದ್ದು ಬಿಟ್ಟದ ಬಸ್ನ್ಯಾಗ. ನೀ ಅಂಡಿ ಬೈತಿಯಲ್ಲ, ಸರಿಗೆ ಬೈತಾರೆ ಯಾರ?
ಆಯ್ತು ಸರ, ಇಲ್ರಿ ಇಲ್ರಿ
ನಡಿ.
ಇಲ್ರಿ ಸರ. ಸರ
ಮತ್ತೆ ಅದಕ್ಕೆ ನಿಂತಿಲ್ಲಿ, ಪೇಪರ್ ಅದಾವ, ಲೇಟ್ ಆಗತೈತ್ ನಡಿ.
ಸರ ಒಂದು ಮಾತು ಕೇಳ್ತೀನಿ ರೀ ಸರ, ತಪ್ಪು ತಿಳ್ಕೊಬ್ಯಾಡ್ರಿ ಸರ.
ಒಂದ್ ಮಾತು ಯಾಕಲಿ, 10 ಮಾತು ಕೇಳ. ವಿದ್ಯಾರ್ಥಿ ಅಂದ್ರ ನನ್ನ ಮಕ್ಕಳಿದ್ದಂಗ ನೀವು.
ಸರ ನಾ ಹೇಳ್ತೀನಿ ರೀ, ನೀವು ಹೇಳಿದರೆ ಬಡಿಬಾರ್ದು ನೋಡ್ರಿ ಸರ, ನಿಮ್ಮ ಮೇಲೆ ಆಣಿ ನೋಡ್ರಿ
ಬಡಿದಿಲ್ ತಗೋಲಿ, ಹೇಳ.
ಸರ. ನಾ ಏನು ಓದ್ಕೊಂಬಂದಿಲ್ಲ ರೀ, ಸ್ವಲ್ಪ ಹೇಳ್ಕೊಡ್ತೀರಿ ಸರ?
ಹೇಳ್ಕೊಡ್ಬೇಕು ನಿನಗ.
ಹ್ಞೂ ರೀ ಸರ. ಅಯ್ಯೋ ಸರ, ಅಯ್ಯೋ ಅಯ್ಯೋ ಸರ ಸರ, ಅಯ್ಯೋ ಸರ, ಅಯ್ಯೋ ಸರ, ಬ್ಯಾಡ್ರಿ, ಅಯ್ಯಪ್ಪ ಅಯ್ಯಪ್ಪ
ಪೇಪರ್ ಇದ್ದು ಅಂತೇಳಿ ಗೊತ್ತಿತ್ತಿಲ್ಲ, ಪೇಪರ್ ಇದ್ದು ಅಂತೇಳಿ ಗೊತ್ತಿತ್ತಿಲ್ಲ, ಓದ್ಕೊಂಡ್ ಬರ್ಬೇಕಲೇ. ಮನ್ಯಾಗ ಹರಟಿ ಹೊಡ್ಯಾಕತ್ತಿದ್ದೇನ, ಶಾಲಿಗೆ ಅದಕ್ಕೆ ಬರ್ತೀನಿ? ಹಾ, ಎಲ್ಲ ಪಾಠ ಮಾಡುವಾಗ ತಿಳ್ಕೊಬೇಕೆ. ನಡಿ.
ಸರ, ನಿಮ್ಮ ಕಾಲು ಮುಗಿತೀನಿ ರೀ ಸರ, ಸ್ವಲ್ಪ ಹೇಳ್ಕೊಡ್ರಿ ಸರಿ.
ಡುಮ್ಮುತ್ತೇನ್ ನೋಡಿ ನಿನಗೀಗ ಬಂದಷ್ಟು ಬರೀ. ಎಷ್ಟು ಚಂದ ಹೇಳಾಕತ್ತಾನ ಸರ್, ಹೇಳ್ಕೊಡ್ರಿ ನಾ ಏನು ಓದಿಲ್ಲ ಅಂತ.
ಬ್ಯಾಡ ತಗೋರಿ ಸರ.
ನಡಿ, ಎದಕ್ಕೆ ಬರ್ತಿರ್ಲ ಶಾಲಿಗೆ?
ಆತು
ಅಯ್ಯಪ್ಪ ಸರ್ ಬಂದ್ರಲ್ಪ.
ಏನ್ ಮಾಡತ್ತಿಲ್ಲ ಇಲ್ಲಿ ಅಂಗಡಿ ಕಡೆ?
ಏನಿಲ್ಲ ಸರ್, ನೀರು ಕುಡಾಕ ನಿಂತಿದ್ದೆ ರೀ.
ಬಾ ಇಲ್ಲೇ.
ಹಾಂ ರೀ ಸರ್.
ಏನ್ಲೇ ಅದ ಕೈಯಾಗ?
ಪ್ಯಾಡ್ ರೀ ಸರ್,
ಈ ಕೈಯಾಗ ಹೇಳಿಲ್ಲ, ಈ ಕೈಯಾಗ ಏನು ಮುಚ್ಕೊಂಡಿ ಅದ?
Pad sir.
ಏ ಬಾಡನಿಕೆ, ಈ ಕೈಯಾಗಿಂದ ಪ್ಯಾಡ್ ತೊಗೊಂಡು ಆ ಕೈಯಾಗ ತೋರ್ಸಂದಿಲ್ಲ ನಿನಗೆ.
ಹಾಂ ರೀ ಸರ್.
ಈ ಕೈಯಾಗ ಏನೋ ಮುಚ್ಕೊಂಡಿನ ಬರುವಾಗ ನೋಡಿದೆ ಅಲ್ಲಿ.
ಏನಿಲ್ಲ ಸರ್, ಏನಿಲ್ಲ ರೀ, ಏನಿಲ್ಲ ಸರ್, ಏನಿಲ್ಲ ಸರ್, ಏನಿಲ್ಲ ರೀ ಸರ್, ಏನಿಲ್ಲ ಸರ್.
ತೋರಸ್ಲಿ ತೋರಸ್ಲಿ ತೋರಸ. ಏನಿಲ್ಲ ನೋಡ ಮತ್ತೆ.
ಹಾಂ ರೀ ಸರ್.
ಸರ್ ಬಂದ್ರೆ ಮರ್ಯಾದೆ ಇಲ್ಲ ಏನು? ಸರಿಗೆ ನಮಸ್ಕಾರ ಮಾಡೋದು ಗೊತ್ತಿಲ್ಲ ನಿನಗೆ?
ನಮಸ್ಕಾರ ಸರ್.
ಸರ. ಹಿಮಲ್ ಐತ್ ನೋಡ್ರಿ ಕೈಯಾಗ.
ವಿಮಲ್ ತಿಂತಿಲ್ಲ ನೀನು?
ಇಲ್ಲ ಸರ್, ಅಡ್ಗೆ ಚೀಟ್ರಿ ಅದ, ಅಡ್ಗೆ ಚೀಟ್ರಿ ಸರ್ ಅದ.
ಹಾಂ, ಅಲ್ಲಿ ಸಣ್ಣವದಿ ವಿಮಲ್ ತಿಂತಿ?
ಇಲ್ಲ ಸರ್, ಅಡ್ಗೆ ಚೀಟ್ರಿ
ವಿಮಲ್ ವಿಮಲ್ ತಿನ್ನ, ವಿಮಲ್ ತಿಂತಿ ವಿಮಲ್ ತಿಂತಿ?
ಸರ್, ಹೊಡಿಬೇಡ್ರಿ ಸರ್, ಹೊಡಿಬೇಡ್ರಿ ಸರ್,
ಹೋಗಿ ಅದ, ಹೋಗಿ
ಇರ್ಲಿ ಸರ್.
ಹೋಗಿಲ್ಲ ಬಾಡಣಿಕೆ.
ಹೌದ್ರಿ ಸರ್.
ಸಣ್ಣವದಿ ವಿಮಲ್ ತಿಂತೇನ? ನಿಮ್ಮ ತಂದೆ ತಾಯಿ ಶಾಲಿ ಕಲೀಲಿ ಅಂತೇಳಿ ಶಾಲಿ ಕಳ್ಸಿರ್ತಾರ, ನೀ ನೋಡಿದ್ರಿ ಇಲ್ಲಿ ಅದು ಗುಟ್ಕ ಹೇಳ್ತಿನ್ನ ಆಡಣಿಕೆ ಯಾರ್ದಾರ ಹೇಳ್ತಿನ್ನ, ನಾಯಿಗೆ ಹೇಳ್ತಿರ್ತಾವ ನೋಡ. ಇನ್ನೊಂದ್ಸಲ ವಿಮಲ್ ತಿನ್ನು ನಾ ಏನಾರ ನೋಡಿದೆ ಅಂದ್ರೆ ಮತ್ತೆ ನಿಮ್ಮ ಅವ್ವ ಅಪ್ಪಗೆ ಫೋನ್ ಹಚ್ಚಿ ಹೇಳ ಬಿಡ್ತೇನೆ ನೋಡ. ಮತ್ತೆ
ಬ್ಯಾಡ್ರಿ ಸರ್, ಬ್ಯಾಡ್ರಿ, ತಿನ್ನಂಗಿಲ್ರಿ ಸರ್.
ಪೇಪರ್ ಅದಾವ, ಪೇಪರ್ ಬರ್ಯಾಕ ಹೊಂಟಿಲ್ಲ ನಿಮ್ಮ. ಇಲ್ಲಿ ಅಂಗಡಿ ಕಡೆ ವಿಮಲ್ ತೊಗೊಂಡ್ ತಿನ್ನಾಕ ನಿಂತ ನಿಮ್ಮ. ನಡಿ.
ಹ್ಞೂ ರೀ ಸರ್.
ಶಾಲಿ ಕಲೀರ್ಲಿ ಅಂದ್ರೆ ಚಟ ಕಲಿತೇನೆ ಅನ್ನಾಕತ್ತ ನೀವು. ಅಂಗಳದಾಗ ಆಟ ಆಡ್ಲಿ ಅಂದ್ರೆ ಹಿತ್ತಲ್ದಾಗ ಹೋಗಿ ವಿಮಲ್ ತಿಂತೇನೆ ಅನ್ನಾಕತ್ತಾನ.
ಸರ, ನೀವು ತಗೊಳತ್ರಿಲ್ರಿ? ಅಯ್ಯೋ ಸರ, ಅಯ್ಯಪ್ಪ.
ನಡಿ.
ಆತು ಸರ್.
ಶಾಲಿ ಕಡೆ ನಡಿ, ಬರ್ತಾನ. ನಂಗೆ ಬಂತಪ್ಪ ಒಂದು ವಿಮಲ್ ಆಮೇಲೆ ತಿನ್ನಾಕೆ. ಹಾ, ಗುಡ್ ಮಾರ್ನಿಂಗ್, ಗುಡ್ ಮಾರ್ನಿಂಗ್. ತಳಕ್ ಕುಂದರಿ ಎಲ್ಲಾರು. ಎಲ್ಲಾರು ಓದ್ಕೊಂಬಂದಿರಿಲ್ಲಪ್ಪ? ಸ್ವಲ್ಪ ದೇವ್ರ ಕಡೆ ಬೇಡ್ಕೋತೀರಿ, ಏನೇನು ಓದ್ಕೊಂಬಂದೇನಿ ಎಲ್ಲ ತಲ್ಯಾಗ ಬರ್ಲಿಪ್ಪ ದೇವ್ರ ಅಂತೇಳಿ.
ಯಪ್ಪ ದೇವ್ರ, ಏನು ಓದ್ಕೊಂಬಂದಿಲ್ಲ, ಚಂದ ನಮಗೆ ಪೇಪರ್ ತುಂಬ ಬರೆಯೋಂಗ ಆಶೀರ್ವಾದ ಮಾಡಪ್ಪ, ನನ್ನ ಪಾಸ್ ಮಾಡಪ್ಪ.
ಇವ್ರು ಅವ್ನು ಏನು ಬರೀಲಿಲ್ಲಪ್ಪ ಪೇಪರ್ನ್ಯಾಗ. ಇವ್ ಬೇರೆ ಅದಾನ ತಡಿ, ಇವ್ನು ಕೇಳಿದ್ರೆ ಹೇಳ್ತಾನ ಇವ. ಇವು ಏನಾರ ಹೇಳಿಲ್ಲ ಅಂದ್ರೆ ಸುಮ್ಮನೆ ಗೀಚಾಡಿ ಹೋಗ್ಬಿಡ್ತೇನೆ ಪೇಪರ್ದಾಗ, ಪಾಸರ ಆಗಲಿ ಫೇಲರ ಆಗಲಿ.
ಯಪ್ಪ, ನಾ ಕಾಪಿ ಚೀಟಿ ತಂದಿದ್ದು ಕ್ವಶನ್ ಬಿದ್ದು ಅಂದ್ರೆ ಬರ ಬರ ಬರದ ಒಗದು ಬಿಡ್ತೇನೆ ನಿಮ್ಮ ಕಡೆ. ನಾ ಜಸ್ಟ್ ಪಾಸ್ ಆದ್ರೆ ಸಾಕು.
ಸರಳೆ ಸ್ವಲ್ಪ ಪ್ರಿಯಾ.
ಇಲ್ಲ ಬಿಡ್ಲಿ.
ಬರೆಯುವಾಗ ನನಗೆ ಹೇಳ್ಬೇಕಾ ಮತ್ತು? ಈಗ ಹೇಳಾಕತ್ತೇನೆ ನೋಡಿ ನಿನಗೆ.
ಆಗೋದಿಲ್ಲ ನೋಡ.
ಯಾಕೆ ಆಗೋದಿಲ್ಲ? ಹಾಂ, ಯಾಕೆ ಆಗೋದಿಲ್ಲ? ಐತೆ, ನಿಮ್ಮ ಮನ್ಯಾಗ ಹೇಳ್ತು ನೋಡು, ಆ ಹುಡುಗರು ಲವ್ ಮಾಡತ್ತಿದ್ ನೀನು.
ಹಂಗ್ ಮಾಡಿ ಗಿಡಿ ಓಪ, ಹೇಳ್ತೇನೆ ತಗೋ.
ಹ್ಞೂ.
ತೋರಿಸ್ತೇನೆ.
ಹಾಂ, ಇಟ್ಟ ಇರ್ಬೇಕು. ಹೆಂಗೈತಿ? ಎದರ್ಬೇಕು ಮಗ. ಹಾಂ, ನೀನು ನಿಂದು ಅಟ್ಟ ಬರೀ, ನಂದು ನೋಡ್ಕೊಂಡು ಬರ್ದಿದ್ದಿ.
ಯಾಕೆ ಹೊಡ್ಯಾತಿಲಿ?
ಹಾಂ, ನೀ ಅಟ್ಟ ಓದ್ಕೊಂಡ್ ಬಂದು ಅಟ್ಟ ಬರೀ, ಮತ್ತು ನಾನು ನೋಡಿ ಗೀಡ್ ಬರ್ದಿ ಮಗನ.
ಆತ್ ತಗೋ.
ಹಾಂ, ನಾನ ಪಾಸ್ ಆಗೋದು ಕಷ್ಟ ಐತಿ ಇಲ್ಲಿ.
ಹೊಯ್.
ಹಾಂ.
ಎಲ್ಲ ಓದ್ಕೊಂಬಂದಿಲ್ಲ?
ಎಲ್ಲ ಹೊತ್ಕೊಂಬಂದೇನು ಬಾ.
ಎಲ್ಲ?
ಎಲ್ಲ ಹೊತ್ಕೊಂಬಂದೇನು.
ಹಾ, ಬಾರಿ ಚಲೋ ಆತ್ ನೋಡು.
ಹಾಂ.
ನೀ ಏನಾರು ತೋರ್ಸ್ಲಿಲ್ಲ ಅಂದ್ರ ಹೊಟ್ಟೆ ಬಕ್ಕ ಬಕ್ಕನ ಇಟ್ಬಿಡ್ತಾನೆ.
ಹ್ಞೂ. ಏ, ತೋರಿಸ್ತೀನಿ ತಗೋಪ್ಪ, ನೀ ಏನು ಹೊಡ್ಯಾಕ ಬರತ್ತಿಯಲ್ಲ.
ಹಾ, ಅಷ್ಟಿರ್ಬೇಕ, ತೋರ್ಸ್ಬೇಕ್ ಮತ್ತ.
ಏ, ತೋರಿಸ್ತೀನಿ ತಗೋ.
ಏ, ನೀ ಏನ್ ನೋಡಕತ್ತಿ ಬಾಡ್ಯಾ? ನಿಂದಟ್ ನೀ ಬರ್ರಿ.
इसकी माँ का क्या भी वाह, क्या भी पढ़ ले कुछ आया नहीं, मैं क्या लिखना क्या नहीं समझ में नहीं आ रहा। ज्योति, ಸ್ವಲ್ಪ ಪೇಪರ್ ತೋರಿಸ್ತಿ?
ಸುಮ್ಮನೆ ಬರೀರ ಇಲ್ಲ ಸರಿ ಹೇಳ್ತೀನಿ ನೋಡು.
ಜ್ಯೋತಿ, ಅವಂಗೇನು ತೋರ್ಸಾಕ್ ಹೋಗ್ಬೇಡ. ನೆನಪೈತ್ ಹೋದಿಲ್ಲ ಅವ ನಿಮಗ್ ಲಾಸ್ಟ್ ಟೈಮ್ ಅಸಹ್ಯ ಮಾಡ್ಯಾನ ಅಂತ ಹೇಳಿ. ಬರೀ ಇಣಿಕಿ ಬರೆಯುದ ಆತಿ ಒಂದ್.
ನಡಿ, ಅವ್ನು ಸರಿ ಹೇಳ್ತೀನಿ.
ಹಾ.
ನನ್ನ ಹೆಸರು ಸಕೆ ಕಾಪಿ ಮಾಡಿಯಲ್ಲ, ನಿನ್ ಹೆಸರು ಬರೀ ನೋಡಲ್ಲ. ನನ್ನ ಹೆಸರು ಜ್ಯೋತಿ ಹೆಂಗ್ ಬರ್ದೇನ್ ಹಂಗ ಬರ್ದಾನ್.
ಇದೇನ್ ಮಬ್ಬಿದ್ದಂಗೈತೆ ಯವ್ವ ಹುಡುಗ.
ನಮಸ್ಕಾರ ರೀ ಸರ, ಭಾಳ ಲಗುನ ಬಂದ್ರಿ ಅಲ್ಲ, ಯಾಕೆ ಇಷ್ಟು ಲೇಟ?
ಸರ ಬಸ್ ಲೇಟ್ ಆತ್ರಿ.
ಲೇಟ್ ಆತ?
ಹಾಂ ರೀ.
ಇವರೆಲ್ಲರೂ ಲಗುನ ಬಂದಾರಲ್ಲ.
ಗೊತ್ತಿಲ್ಲ ರೀ ಸರ್ ನನಗೆ.
ನಿನಗ ಲೇಟ್ ಆತೇನ?
ಹಾಂ ರೀ.
ಅಂದ್ರೆ ನಿನಗೆ ಸಪ್ರೇಟ್ ಬಸ್ ಬಿಡಾಕತ್ತಾರೇನೀಗ ಒಬ್ಬಂಗ?
ಇಲ್ರಿ.
ಪೇಪರ್ ಇದ್ದಾಗೂ ಲೇಟ್ ಮಾಡ್ತೀಯಲ್ಲಿ, ಶಾಲಿಗೂ ಲೇಟ್ ಆಗಿ ಬರ್ತಿ, ಪೇಪರ್ ಇದ್ದಾಗೂ ಹಿಂಗ ಮಾಡುದಾ? ಪೇಪರ್ ಐತಂತೇಳಿ ಸ್ವಲ್ಪ ಖಬರ್ ಐತಿ ನಿನಗೆ?
ಇಲ್ಲ ಸರ್, ತಪ್ಪಾತ್ ಸರ್, ನಾಳಿಂತ್ರ ಲಘು ಬರ್ತೇನೆ ರೀ.
ನಾಳಿಂದ ಏನಾರ ಲೇಟ್ ಆಗಿ ಬಂದಿ ಅಂದ್ರೆ ಅವಾಗ ಹೇಳ್ತೇನೆ ನಿನಗೆ.
ಹಾಂ ರೀ ಸರ್.
ಪ್ಯಾಡ್ ಎಲ್ಲ ಐತಿ?
ತಂದಿಲ್ರಿ.
ಮತ್ತೆ ಎಲ್ಲಿಟ್ಟು ಬರ್ಯಾವ?
ಬೆಂಚ್ ಮ್ಯಾಗ ಇಟ್ಟು ಬರಿತೇನೆ ಸರ್.
ಬೆಂಚ್ ಮೇಲೆ ಇಟ್ಟು ಬರ್ಯಾವ?
ಹಾಂ ರೀ ಸರ್.
ಶಾಲಿಗೆ ಎದಕ್ಕೆ ಬರ್ತೀರಿ? ಶಾಲಿಗೆ ಎದಕ್ಕೆ ಬರ್ತೀರಿ? ಒಂದು ಪ್ಯಾಡ್ ತರುವುದು ಗೊತ್ತಿಲ್ಲ, ಒಂದು ಪೇಪರ್ ತಂದಿಲ್ಲ, ಪೆನ್ ಹಿಡ್ಕೊಂಡ್ ಬಂದ್ಬಿಟ್ಟು ನೀವು. ಎಲ್ಲ ನಾವ ಕೊಡು ನಿನಗ. ಎದಕ್ಕೆ ಬರ್ತಿಲ್ಲ ಶಾಲಿಗೆ? ಕತ್ತಿ ಕಾಯಕ್ ಹೋಗಲ್ಲೇ. ಇದು ನೋಡಿದ ಕಟ್ಟಿಂಗು ನೋಡಿದ ಟಗರ ಟಗರ ಆದಂಗಾಗಿ ನೋಡ, ಟಗರ ಟಗರ್ ಇರ್ತಾವಲ್ಲ ಹಂಗಾಗಿ ನೋಡ.
ಇಲ್ಲ ಸರ್.
ಸರ ತರ ಆಡಾಕ್ ಹೋಗಿ ಎಲ್ಲಾರ HF deluxe ಸರ ಗೆಲ್ಕೊಂಬರ್ತಿ. ತಡಿ ಕೊಡ್ತೇನೆ ಪೇಪರ್, ಅದು ನಾವ ಕೊಡ್ತೇವಿ.
ಎದಕ್ಕೆ ಬೇಕಲಿಪ್ಪ ಲೇಟಾಗಿ ಬರುದು?
ಏ ಲಡ್ದು ಲಾಟನ ಎದಕ್ಕೆ ನಗಾಗತ್ತಿಲ್ಲ? ನಿನ್ನ ಮುಖಾನ ಹೊಡಿತ ನೋಡಿ ಹೊರಗೆ ಸಿಕ್ಕಂದ್ರೆ ಮುಂದೆ ನೋಡೆ.
2 ರೂಪಾಯಿ ಕೊಡ್ಬೇಕು ನೋಡ್ಲೆ ಹೋಗುವಾಗ.
ಎದಕ್ಕೆ ರೀ ಸರ್?
ನನ್ನ ರೊಕ್ಕದ್ಲೆ ತಂದೆ ನಾವನೇ, ನೀ ತಂದಿಲ್ಲ ಅಂದ್ರೆ ನಾನು ಮಾಡ್ಲಿ?
ಹಾಂ ಕೊಡ್ತೇನೆ ರೀ.
ಹಾಂ, ಯಾರ ಕಡೆಯಾರ ಎಕ್ಸ್ಟ್ರಾ ಕ್ವಶನ್ ಪೇಪರ್ ಬಂದಿದ್ರೆ ವಾಪಸ್ ಕೊಡ್ರಿ ನನಗೆ.
ಯಾಕ್ರಿ ಸರ ಚುಮ್ಮರಿ ಹಾಕೊಂಡ್ ತಿನ್ನಾರ್ರಿ?
ಸುಮ್ ಬರೀಲಿ ಪೇಪರ್ ಬರೀ, ಏನೇನು ಮಾತಾಡ್ತಿ?
ನೀವು ಕೇಳ್ರಿ ಅದಕ್ಕೆ.
ಕಾಪಿ ಗೀಪಿ ಇಟ್ಕೊಂಬಂದೇನು ಮತ್ತೆ?
ಇಲ್ರಿ, ಬಕ್ ಮಾಡ್ಸೋ ನನ್ನ ಅದಕ್ಕೆ ರೀ, ಬಿಸಿಲಿಗೆ ತಲೆ ಸುಡ್ತೈತ್ರಿ.
ಹಾಕೋಬೇಡ ಅದನ್ನ ಕ್ಯಾಪ್ ಗೀಪ್, ಹೋಗುವಾಗ ತೊಗೊಂಡು ಹೋಗಂತಿ.
ಹೂವ.
ಚಾಲು ಮಾಡ್ರಿ ಪೇಪರ್ ಬರ್ಯಾಕ ಎಲ್ಲಾರು. ಚಲೋ ಬರೀ ಪೇಪರ್. ಶಬ್ಬಾಷ್.
ಮುನ್ನ ಮ್ಯಾಲೆ ಹೇಳೇ ಇಲ್ಲಿ.
ಅಕ್ಕಿ ಸರ.
ಹೇಳ, ಸ್ವಲ್ಪ ಹೇಳ. ಅಲ್ಲಿ ನೀ ಶಾಲ್ಯಾಗ ಒಂದು ಅಕ್ಷರ ಓದುದಿಲ್ಲ, ಎದಿ ಸಿಳ್ಳಿದ್ರ ಒಂದು ಅಕ್ಷರ ಇಲ್ಲ ನೀನು ಎದ್ಯಾಗ. ಪೇಪರ್ನ್ಯಾಗ 40 ಮಾರ್ಕಸ್ 50 ಮಾರ್ಕಸ್ ಹೆಂಗೆ ತಗೋತಿಲ್ಲ ನೀನು? ಹಾಂ, ಓದಿದ್ದು ಹುಡುಗರ ತಗೊಳುದಿಲ್ಲ, 30, 25, 28 ತಗೋತಾವ ಈ ಹುಡುಗ್ಯಾರೆಲ್ಲ. ನೀ ಹಂಗೆಂಗೆ ತಗೋತಿಲ್ಲ 45, 50, 60?
सर, पेपर रहता नहीं, उस दिन ही पढ़ लेगा रहता मैं.
ಪೇಪರ್ ಇದ್ದಾಗ ಓದ್ಕೊಂಬರ್ತೀಯ?
ಹ್ಞೂ ಸರ್.
ಏನ್ಲಿ ಚಡ್ಡ್ಯಾಗ ಪೂರಾ ಪೇಪರ್ ಮಿಲ್ಲ ಹಾಕಿಸ್ಕೊಂಡಿ ಅಲ್ಲಿ ಅಲ್ಲಿ ಕಾಪಿ ಮಾಡ್ತಿ, ಕಾಪಿ ಮಾಡ್ತಿ, ಕಾಪಿ ಮಾಡ್ತಿ, ಕಾಪಿ ಮಾಡ್ತಿ, ಕಾಪಿ ಮಾಡ್ತಿ, ಓದ್ಕೊಂಬರ್ದು ಬಿಟ್ಟು ಕಾಪಿ ಮಾಡ್ತಿ. ನಿಮ್ಮಪ್ಪ ನೋಡಿದ್ರೆ ಫೋನ್ ಹಚ್ಚ ಹೇಳ್ತಾನ, ನಮ್ಮ ಮುನ್ನಾಗ ಸ್ವಲ್ಪ ಚಲೋ ತಮಗೆ ಓದಸ್ರಿ ಸರ, ನಾ ದೊಡ್ಡ ಆಫೀಸರ್ ಮಾಡ್ಬೇಕು ಅನ್ಕೊಂಡೇನೆ ಅಂತೇಳಿ ನಿಮ್ಮಪ್ಪ ನೋಡಿದ್ರೆ ಫೋನ್ ಹಚ್ಚ ಹೇಳ್ತಾನೆ. ನೀ ನೋಡಿದ್ರೆ ಎಲ್ಲ ಚಡ್ಡ್ಯಾಗ ಎಲ್ಲ ಇಲ್ಲಿ ಕಾಪಿ ಚೀಟಿ ಹೊಕ್ಕಸ್ಕೊಂಬಂದು. ತೆಗಿಲ್ ಹೊರಗೆ ತೆಗಿ.
ಸರ್, ನಮ್ಮ ಅಪ್ಪಾರ ಹೇಳಿದ್ರಿ ಅದು ಹಾಕ್ಕೊಂಡ್ ಹೋಗಂತೇಳಿ ಅಲ್ಲಿ.
ನಿಮ್ಮ ಅಪ್ಪನ ಹೇಳ್ಯಾನ?
ಹ್ಞೂ ಸರ್.
ಫೋನ್ ಹಚ್ತೇನೆ ತಡಿ ನಿಮ್ಮ ಅಪ್ಪಾಗ. ಹ್ಞೂ, ಹಚ್ಚಲಿ ಫೋನ್ ಹಚ್ಚಲಿ.
ಬ್ಯಾಡ್ರಿ ಸರ್.
ಇನ್ನೊಂದ್ಸಲ ಮಾಡ್ತಿ ಹಂಗ?
ಇಲ್ರಿ, ಮಾಡೋಂಗಿಲ್ರಿ.
ಎಲ್ಲ ತೆಗಿ, ಎಲ್ಲೆಲ್ಲ ಅದಾವ ಎಲ್ಲ ತೆಗಿ, ಚಡ್ಡ್ಯಾಗ ಎಲ್ಲೆಲ್ಲ ಅದಾವ ತಾಯಿ ಮಗನ. ಕ್ಯಾಬೆ ಚಿನಾಲಿಗೆ ಮುನ್ನ ಶಾಣ ಆಗತ್ತ ಐಸಾಕರ್ನಾಗ.
ನೈ ಸರ್, ಸಾರಿ ಸರ್.
ತಾಯಿ ಚೀಟಿ ಎಲ್ಲೆಲ್ಲ ಅದಾವ ತಾಯಿ. ಯಾರ ಕಡೆ ಚೀಟಿ ಅದಾವ ಎಲ್ಲ ಚೀಟಿ ತೆಗೆದು ಕೊಡ್ಬೇಕ. ಸಿಕ್ಕಾಕೊಂಡ್ರೆ ಮತ್ತೆ ಬ್ಯಾರೇನ ಹಾಕ್ಯದ ಮತ್ತೆ ಹೇಳಾಕತ್ತೀನ ಮತ್ತನ.
ಸರ್, ನನ್ನ ಕಡೆ ಇಲ್ರಿ ಚೀಟಿ ಗೀಟಿ ಏನಿಲ್ರಿ ನನ್ನ ಕಡೆ.
ಸಿಕ್ಕರೆ ಮತ್ತೆ ಬ್ಯಾರೇನ ಹಾಕ್ಯದ ಮತ್ತೆ.
ಹಾಂ ಸರ್.
ತೆಗದಿಯಲ್ಲ?
ಅಷ್ಟೇ ಸರ್.
ತೆಗದಿಯ?
ಹಾಂ ಹಾಂ ಸರ್.
ಹ್ಞೂ ತಾಮ ತಾಯಿಲಿ ಇಲ್ಲಿಲ್ಲ.
ಇಲ್ರಿ ಸರ್.
ಎಲ್ಲ ಕೊಟ್ಟಿ?
ಹಾಂ, ಕೊಟ್ಟೇನ್ರಿ ಎಲ್ಲ.
ಕುಂದರ್ ಬರ್ರಿ.
ಸರ್, ಅವಂಗ ಮನ್ಯಾಗ ಕಾಲ್ಯ ಅಂತ ಬೈತಾರ ನೋಡ್ರಿ, ನೀವು ಕಾಲ್ಯ ಅಂತ ಬೈರಿ ಅವಂಗ.
ಕಾಲೆ ಅಂತ ಬೈಬೇಕ, ನೀ ಎಟ್ಟ ಬೆಳ್ಳಾಗದಿಲ್ಲ, ತಳಗ್ ಕುಂದ್ರ ಪೇಪರ್ ಬರಿಯಲ್ಲೇ.
ಹಾಂ ಆಯ್ತು ಸರ್, ಆಯ್ತು, ಇದ್ದಿದ್ದು ಹೇಳಿದೆ ರೀ ಸರ್ ನಾನು.
ಮಗನ.
ಓದಿದ್ದೇನು ನೆನಪು ಬರಾಕತ್ತಿಲ್ಲಲ್ಲ ನಿಮಗ?
ಹೌದ್ರಿ ಸರ್, ಏನು ನೆನಪು ಬರಾತಿಲ್ಲ ರೀ ಸರ್, ಏನು ಬರಾತಿಲ್ಲ ರೀ.
ನನಗೂ ಹಂಗ ಆಕಿತ್ತ. ನಾ ಸಣ್ಣವಿದ್ದಾಗ ಓದಿದ್ದೇನು ನೆನಪು ಉಳಿತಿರ್ಕಿಲ್ಲ. ಅವಾಗ ನಾ ಏನು ಮಾಡ್ತಿದ್ದೆ, ಎದಕ್ಕೆ ಓದುದು ಬರೆಯುವುದು ಎದಕ್ಕೆ ಬಿಡಪ್ಪ, ಇದು ನಮಗೇನು ಉಪಯೋಗ ಇಲ್ಲಿದ, ನಮಗೆ ತಲೆಗೆ ಹತ್ತುದಿಲ್ಲ ಅಂಥೇಳಿ ನಾನು ಓದುದ ಕಡೆ ಅಂತ ತಲೆನ ತೆಗೆದು ಬಿಟ್ಟಿದ್ದೆ.
ಮುಂದೇನಾತ್ರಿ ಸರ್ ಮತ್ತೆ?
ಮುಂದೆ ನಮ್ಮ ಅಕ್ಕಂದ ಮದುವೆ ಆತ. ನಮ್ಮ ಅಕ್ಕನ ಮದುವೆ ಆಗಿ 2 ವರ್ಷಕ್ಕೆ ನಮ್ಮ ಅಕ್ಕಾಗ ಅವಳ ಜೋಳಿ ಮಕ್ಕಳದು. ಅವಾಗ ನನಗೇನಾತ ಹೇಳ, ಮತ್ತು ನಾ ಓದಬೇಕಪ್ಪ ಅಂಥೇಳಿ ನನಗೆ ಆಸೆ ಹುಟ್ಟಾಕತ್ತವಾಗ. ಓದಿ ದೊಡ್ಡ ವ್ಯಕ್ತಿ ಆಗ್ಬೇಕು, ಪೊಲೀಸ್ ಆಗ್ಬೇಕು, ಇಲ್ಲಾಂದ್ರೆ ಇನ್ಸ್ಪೆಕ್ಟರ್ ಆಗ್ಬೇಕು, ಆಫೀಸರ್ ಆಗ್ಬೇಕು, ಇಲ್ಲ ಸರ್ ಆಗ್ಬೇಕು, ಇಲ್ಲ ಟೀಚರ್ ಆಗ್ಬೇಕಂತೇಳಿ. ಟೀಚರ ಹೆಣ್ಮಕ್ಳು ಅಷ್ಟೇ ಆಕ್ಕಾರ, ನಮ್ಗೆ ಹಾಕಿ ಬರುದಿಲ್ಲ, ಸರ್ ಆಗಬೇಕು ನಾವೀಗ. ಅದಕ್ಕೆ ಹಗಲಿ ರಾತ್ರಿ ಅಂದ ಓದಾಕ ಕುಂತ್ಯಾನ. ಲೈಟ್ ಕಂಬದ ಮ್ಯಾಲೆ ಕುಂತ್ಯ ಹತ್ತಿ, ಸಿಕ್ಕೋರ್ ಬಿಲ್ಡಿಂಗ್ ಮ್ಯಾಲೆ ಕುಂತ್ಯ ಓದಾಕ. ಕರೆಂಟ್ ಹೋದ್ರೆ ಮ್ಯಾನ್ ಬತ್ತಿ ಹಚ್ಕೊಂಡು ಓದ್ತಿದ್ದೆ ನಾನು. ಮ್ಯಾನ್ ಬತ್ತಿ ಖಾಲಿ ಆದ್ರೆ ಮಕ್ಕೊಂಬಿಡ್ತಿದ್ದೆ ನಾನು. ಮಕ್ಕೊಂಡು ಬೆಳಿಗ್ಗೆ ಎದ್ದು ಏನು ಮಾಡ್ತಿದ್ದೆ ಅಳ, ಮತ್ತೆ ಓದ್ತಿದ್ದೆ. ಆಮೇಲೆ ಓದಿ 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 ಟೆನ್ಷನ್ ಹತ್ತಿದ್ದಕ್ಕೆ ನಿನ್ನಂಗೆ ಟಕಳು ಆಗಿ ಸ್ವಲ್ಪ ತಲೆ ಹಗರಾದ್ಮೇಲೆ ಮತ್ತೆ ಓದಾಕ ಕುಂದಿರ್ತಿದ್ದೆ ನಾ. ಓದಾಕ ಕುಂತ ಪೇಪರ್ ಬರದ ಈ ಹುಡುಗಿಯರು ಹೆಂಗೆ ಶಾಣ್ಯಾರ ಅದಾರಲ್ಲ, ನಾನು ಹಂಗೆ ಶಾಣೆ ಇದ್ದೆ. ಲಾಸ್ಟ್ ಬೆಂಚಿನ್ಯಾಗ ಇದ್ದವ ಮುಂದಿನ ಬೆಂಚಿನ್ಯಾಗ ಬಂದ್ಯಾನ. ಎದಕ್ಕೆ ಓದು ಆಸೆ ಹುಟ್ಟಿತ್ತು ನನಗೆ. ಅವಾಗ ಪೇಪರ್ ಬರೆದು B.Ed ಮಾಡಿದೆ. B.Ed ಪಾಸಾಗಿ ಸರ್ ಆದ್ಯಾನ. ಸರ್ ಆಗಿ ಈಗ ತಿಂಗ್ಳಕ್ಕೆ ಎಷ್ಟು ಪೇಮೆಂಟ್ ತೊಗೊಳಕತ್ತೀನಿ ಹೇಳೋಣ? 25,000 ರೂಪಾಯಿ ದುಡಿತೇನ.
ಸರ, ಅದಕ್ಕೂ ಇದಕ್ಕೂ ಈ ಪೇಪರ್ಗೂ ಯಾವುದಕ್ಕೂ ಲಿಂಕ ಇಲ್ರಿ ಸರ, ನೀವು ಹೇಳೋ ಸ್ಟೋರಿ ನೋಡಿದ್ರೆ.
ಇವು ಪಕ್ಕಾ ಸರ್ ಅಕ್ಕ ನೋಡ್ಲೆ. ಸರ್ ಆಗ್ಲಿಲ್ಲ ಅಂದ್ರೆ ಶಾಲ್ಯಾಗ ಪಿವನ್ ಕೆಲ್ಸಕ್ಕಾರ ಸೇರ್ಕೋತೀನಿ ನಾನು. ನಮ್ಮ ಸರಿಗೆ ಹಿಂಗ ಉಲ್ಟಾ ಪಲ್ಟಾ ಪ್ರಶ್ನೆ ಕೇಳ್ತಿದ್ಯಾ. ನಮ್ಮ ಸರ್ ಏನು ಮಾಡ್ತಿದ್ರಿ ಹೇಳ ನನಗೆ? ಮುಕ್ಕಳಿ ಮೇಲೆ ಓದಿತಿದ್ರು, ಯಾಕೆ ಉಲ್ಟಾ ಪಲ್ಟಾ ಪ್ರಶ್ನೆ ಮಾಡ್ತಿಲ್ಲ ಅಂಥೇಳಿ. ಅವ ಪಕ್ಕ ಏನಾರ ಒಂದು ಆಗತ್ತಾನ ಆಗತ್ತಾನ. ಕೇಳಿಲ್ಲ, ನಾ ಹೇಳು ಸ್ಟೋರಿಗೆ ಒಂದಕ್ಕೊಂದು ಲಿಂಕ್ ಇರಲಿಲ್ಲ ಅಂದರು ನೀವು ಏನು ಯೋಚನೆ ಮಾಡ್ಬೇಕು ಹೇಳ? ನಿಮ್ಮ ತಂದೆ ತಾಯಿಗೆ ಯೋಚನೆ ಮಾಡ್ಬೇಕು ನೀವು ಏನಂಥೇಳಿ. ಒಬ್ರು ತಂದೆ ತಾಯಿ ಗೌಂಡಿ ಕೆಲಸ ಮಾಡ್ತಿರ್ತಾರೆ, ಏನೇನೋ ಒಂದು ಕೆಲಸ ಮಾಡ್ತಿರ್ತಾರೆ, ಕಷ್ಟಪಟ್ಟು ಸಾಕ್ತಿರ್ತಾರೆ. ನೀವು ನಮ್ಮ ತಂದೆ ತಾಯಿ ಹೆಸರು ನಾವು ಮ್ಯಾಲ ತರಬೇಕಪ್ಪ ಅಂಥೇಳಿ ಯೋಚನೆ ಮಾಡಿ ಕಣ್ಣಾಗ ಅವ್ರ ಮುಖ ನೆನಪು ಮಾಡ್ಕೊಂಡು ನೀವು ಪೇಪರ್ ಬರೀರಿ, ಪಾಸ್ ಹಾಕಿರಿ ಪಕ್ಕ. ಹುಡುಗ್ಯಾರ ನೋಡ್ರಿ ಇಲ್ಲಿ, ನಮ್ದೇನು ಬಿಡುವ, ನಾವು ಫೇಲ್ ಆದ್ರೆ ಮದುವೆ ಮಾಡ್ತಾರೆ ನಮ್ಗಂತೇಳಿ.
ನೀವು ಪೇಪರ್ನ್ಯಾಗ ಬರೀಲಾರ್ದ ಹಂಗೆ ಕುಂತ ಹೋಗಿರಿ ನೀವು. ಮದುವೆ ಆದ್ಮೇಲೆ ಗಂಡ ಏನು ಓದಿ ಅಂತ ಕೇಳಿದ್ರೆ ಡಿಗ್ರಿ ಮಾಡೇನ್ ಡಿಗ್ರಿ ಮಾಡೇನ್ ಅನ್ಬೋದು ನೀವು. ಹಾಂ, ಬರೀರಿ. ನಿಮ್ಮ ತಂದೆ ತಾಯಿಗೆ ಯೋಚನೆ ಮಾಡಿ ಅವ್ರ ಮುಖ ಒಂದ್ಸಲ ಕಣ್ಣಾಗ ತಗೊಂಡ ಪೇಪರ್ ಬರೀರ್ಲೇ.
ಹಾ ಸರ್, ಹಾ ಸರ್.
ಏ ಎಲ್ಲಾರು ಬರ್ಯಾತಾರನ ನೋಡ.
ಲೇ ಎಲ್ಲಾರು ಬರ್ಯಾಕತ್ತಾರ್ಲಿ, ನನ್ಗೇನು ನೆನಪ ಬರ್ವಲ್ತು. ಸರ್ ನೋಡಿದ್ರೆ ಹುರುಪಿಗೆ ಎಬ್ಬಿಸ್ಬಿಟ್ರುವ. ತಂದೆ ತಾಯಿ ಮುಖ ನೆನಪು ಮಾಡ್ಕೊಂಡ್ರು ಏನು ನೆನಪಾಗ್ವಲ್ಲು,
ಹಂಗ ಬರ್ದರ್ಗತೆ ನಾಟಕ ಮಾಡ.
ಏನು ನೆನಪ ಆಗ್ವಲ್ತು.
ಏನ್ ಲೇಪ, ನನ್ನ ಕಣ್ಣಾಗ ನಮ್ಮ ತಂದೆ ತಾಯಿ ಮುಖಾನ ಕಾಣತಿಲ್ಲ, ಬರೀ ನಮ್ಮ ಹುಡುಗಿಂದ ಮುಖ ಕಾಣತೈತಿ. ಏ ಸುಮ್ಮನೆ ಬರೀ ಲೇಪ.
ಓಯ್ ಓಯ್, ಸ್ವಲ್ಪ ತೋರಿಸ್ಲಿ.
ಏನ್ರಿ? ನಿನ್ನ ನನ್ನ ತೋರ್ಸಲೆ.
ಅಲ್ಲಿ ಚಿಟ್ಟಿ ಬಿದ್ದಿತ್ತು ನೋಡ, ಅಲ್ಲಿ ಚಿಟ್ಟಿ.
ಎಲ್ಲಿ?
ಅಲ್ಲಿ ನೋಡು ಅಲ್ಲಿ.
ಏನೇ ನಿರ್ಧಾನ ಇಲ್ಲ ಸರ. ಸರ್ ನೀವು ಕುರ್ಚಿ ಸರ್ಸಾತ ನೋಡ್ರಿ ನಿರ್ಧಾನ ಇವನ ಬರ್ಲಿಂದ್ರಿ ಸರ್ ಹೇಳ್ತಾನೆ.
ಎದಕ್ಲೇ, ಎದಕ್ ಬೇಕಲೇ, ಎದಕ್ ಬೇಕ?
ಸರ್.
ಪೇಪರ್ ಬರ್ಯಾಕತ್ತಿಲ್ಲ, ಮುಕ್ಳಿ ಮುಚ್ಕೊಂಡು ಪೇಪರ್ ಬರಿಬೇಕ. ಅದನ್ನ ಬಿಟ್ಟು ಅವ್ನು ಕುರ್ಚಿ ಜಗ್ಗಿದ್ಯಾ ತೋರಸ್ಲೆ ತೋರಸ್ಲೆ ಅಂತೇಳಿ, ಅವಂಗ್ ಹಿಣ್ಕಿದ್ಯಾ ಇವಂಗ್ ಹಿಣ್ಕಿದ್ಯಾ ಅಂತೇಳಿ ಬರುದ ಲೇಟ್ ಆಗಿ ಬಂದಿ, ಮತ್ತೆ ಅದ್ರಾಗ ಇಂಥ ಕಿಡ್ಡಿ ಮಾಡುದ ಚಡ್ಡಿನ ಹರಿತಾನ ನೋಡಿ ನಿಂದ.
ಎಲ್ಲಿ ತಗೋರಿ, ಎಲ್ಲಿ ತಗೋರಿ ಸರ್?
ನಿಮ್ಮಪ್ಪ ಫೋನ್ ಹಚ್ಚ, ನಿಮ್ಮಪ್ಪ ಫೋನ್ ಹಚ್ಚಿ ಹೇಳ್ತಾನೆ ಅವ್ನು. ನಡಿ ಬರೀ ಪೇಪರ್. ಕೇಳ್ರಿ ಇಲ್ಲಿ ಎಲ್ಲಾರು, ಪೇಪರ್ ಪಟ್ ಪಟ್ ಬರೀರಿ. ಇನ್ನೊಂದು 10 ನಿಮಿಷ ಐತಿ. ಆಮೇಲೆ ಸ್ವಲ್ಪ ಐತ್ರಿ ಸರ, ಸ್ವಲ್ಪ ಐತ್ರಿ ಅಂತಂದ್ರೆ ಕೇಳುದಿಲ್ಲ, ನಾ ಇಸ್ಕೊಂಡ್ಬಿಡೋ ಪೇಪರ್. 10 ನಿಮಿಷ ಉಳ್ದೈತ್ ನೋಡಿ ನಿಮ್ ಕಡೆ.
ಹಾಂ ರೀ ಸರ್.
ತಾಮ ಟೈಮಿಂಗ್ ಮುಗೀತಾ?
ಸರ್, ಒಂದೈತ್ರಿ.
ತಾಮ ಇಲ್ಲ ಇಲ್ಲ ಮುಗೀತ.
ಒಂದೇ ಸೆಕೆಂಡ್, ಒಂದೇ ಸೆಕೆಂಡ್ ಸರ್, ಒಂದೇ ಸೆಕೆಂಡ್.
ನಾ ಹೇಳಿದ್ದೆ ಎಲ್ಲೋ 10 ನಿಮಿಷ ಐತೆ ಅಂತೇಳಿ ಮುಗೀತೆ. ತಾ ತಾ ಪೇಪರ್ ತಾ, ಮುಚ್ಕೊಂಡು ಬರ್ಯಾಗ ನಾನು ಟೈಮಿಂಗ್ ಇದ್ದಾಗ ಬರ್ದಿಲ್ಲ.
ಮುಗೀತ್ ತಗೋರಿ, ಮುಗೀತ.
ಬಾಡನಿಕೆ ತಾಮ. ಓಯ್ ಸಾಕ್ ತಾಮ.
ಸರಿ ಸರ್, ಸೀದಾ ಮಾಡ್ಕೊಡ್ತೇನೆ ಸರ್.
ಏ ತಾಲೆ,
ಸರ, ಇನ್ನೊಂದು ಮಾರ್ಕಸ್ ಬರ್ತೀನಿ ತಡ್ರಿ, 35 ಬರಬರ.
ಏ ಟಕಳೆ ತಾಲೆ, ನಿನ್ ಪೇಪರ ತಗೊಳುದಿಲ್ಲ ನೋಡ, ನಿನ್ ಪೇಪರ ತಗೊಳುದಿಲ್ಲ.
ಇಲ್ಲ ಸರ್, ಒಂದೇ ನಿಮಿಷ ಸರ್. ಇಲ್ಲ, ಫೇಲ್ ಆಗ್ಬಿಡ್ತೀನಿ ರೀ. ಹಾಂ ಸರ್, ತೋರಿ ತೋರಿ. ಜಸ್ಟ್ 30.
ಕ್ವಶನ್ ಪೇಪರ್ ಅಲ್ಲಿ ಅದು ಕೊಡ. ಏ ಅದು ಕೊಡಲೇ.
ಇವ್ ಯಾವ ಲೇಪ ಇವ?
ಲೇ ಎಲ್ಲ ಕ್ವಶನ್ ಪೇಪರ್ನ್ಯಾಗ ಬರ್ದಿ ಎಲ್ಲೇ ನೀನ? ಖಾಲಿ ಪೇಪರ್ ಐತಲ್ಲ ತಮ್ಮ. ಪೇಪರ್ ತಾ, ಮುಗೀತ್. ಇಲ್ಲ ಇಲ್ಲ ಸರ್ ಅಂದ್ರು ಇಲ್ಲ, ಏನಂದ್ರು ಇಲ್ಲ, ಮುಗೀತ್.
ಸರ ಬರ್ಯಾಕ್ತೀನಿ ತಡ್ರಿ ನಾನು.
ತಾಲೆ ಪೇಪರ್ ತಾಲೆ. ಓ ತಾಲೆ
ತಡ್ರಿ ಸರ, ಬರ್ಯಾಕ.
ತಾ. ಏನು ತಿನ್ನಾತಿಲೆ? ಎಕ್ಸಾಮ್ ಹಾಲ್ನಾಗ ಗುಟ್ಕಾ ತಿನ್ನಾತೀನಿ. ಹೊರಗೆ ನಡಿಯಲ್ಲಿ ನಿಮ್ಮ ಅಪ್ಪಗೆ ಫೋನ್ ಹಚ್ಚೆ. ಅಮ್ಮ ಟೈಮ್ ಮುಗೀತು. ಇಲ್ವಾ, ಟೈಮ್ ಇದ್ದಾಗ ಬರಿಬೇಕು ಸರ್. ಇನ್ನೊಂದು ಸ್ವಲ್ಪ ಇನ್ನೊಂದು ಸ್ವಲ್ಪ ಅಂದ್ರೆ ನಾವು ಕೇಳುದಿಲ್ಲ. ತಾಲೆ ಪೇಪರ್ ತಾಲೆ. ಓಯ್ ಬ್ಯಾಡ ಬಾ, ಬ್ಯಾಡ ತಾ, ಹೆಸರು ಹಾಕಿಲ್ಲ, ಮುಗೀತ.
ಸರ್, ರೋಲ್ ನಂಬರ್ ಹಾಕಾಕತ್ತೀನಿ ರೀ ಸರ್.
ಈಗ ಹಾಕೊಂಡ್ ಕುಂತ್ರ ಆಗುಲ್ಲ. ತಾರು ರಂಗೋಲಿ ತೆಗ್ಯಾಕತ್ತಿ ಅಲ್ಲಲೇ.
ಸರ, ಇನ್ನೂ ನೀಟಾಗಿ ಬರ್ತೇವೆ ಕೊಡ್ರಿ ಸರ.
ಮುಗೀತ್ ಮುಗೀತ್, ಟೈಮ್ ಮುಗೀತ್. ಈಗ ಏನು ಬರದ್ರ ಏನು ಇದಿಲ್ಲ, ಉಪಯೋಗ ಇಲ್ಲ. ತಾಲೆ. ಏ ಓಯ್
ನನ್ನ ಪಾಸ ಮಾಡ್ರಿ ಸರ.
ಹೇಳ. ಹ್ಞೂ ಎಲ್ಲಾರು ಕೊಟ್ರಿ ಪೇಪರ? ಹಾಂ ಸರ್.
ಇವನೇನ್ ಮಾಡಿದ್ರಿ ಸರ?
ಅದು ಉಪ್ಪಿನಕಾಯಿ ಹಾಕ ಮನ್ಯಾಗ ತೊಗೊಂಡು ಹೋಗಿ. ನಾಳೆ ಎಲ್ಲಾರು 9:30ಗೆ ಬರ್ಬೇಕು ಪೇಪರ್ ಬರ್ಯಾಕ. ನೀವೇನಾರ ಲೇಟಾಗಿ ಬಂದ್ರೆ ಪೇಪರ ಕುಡ್ದಿಲ್ಲ ನೋಡಿ ನಿಮ್ ಬರ್ಯಾಕ. ನಡ್ರಿ ಈಗ, ದಾನ್ಲೆ ಮಾಡುವಂಗಿಲ್ಲ, ಹೊರಗೆ ಹೋಗಿ. ಹಾ ಮತ್ತೆ ಬರ್ರಿ, ಒಬ್ಬೊಬ್ರಿಗೆ ನೋಡ್ಕೋತೇನೆ ನಿಮ್ಗೆ.
有人。